ಪ್ರತಿದಿನ ಈ ರಸ್ತೆಯಲ್ಲಿ ಓಡಾಡ್ತಾ ಇರ್ತೀವಿ.
ಹಾಂ ಅಣ್ಣ.
ನನ್ನ ಮಗ ರಾಮಕೃಷ್ಣ ಆಶ್ರಮದ ಬಳಿ ಕೆಲಸ ಮಾಡ್ತಾನೆ.
ಓಕೆ ಅಣ್ಣ.
ಅವನಿಗೆ ಊಟ ಕೊಟ್ಬಿಟ್ಟು ಬರೋವಾಗ ಒಂದೆರಡು ಸಾರಿ ನೋಡಿದೆ.
ಹಾಂ.
ಆ ಅಜ್ಜಿ ಒಂದು 70ರಿಂದ 75 ವರ್ಷ ಇರ್ಬೋದು.
ಹಾಂ.
ಈ ಬಿಸಿಲು ಟೈಮಲ್ಲಿ ಜನ ಮಜ್ಜಿಗೆ ಕುಡಿದು ತಣ್ಣಗಿರ್ಲಿ ಅಂದ್ಬಿಟ್ಟು ಕೆಲವು ಬೇಳೆ ಹೆಸರು ಬೇಳೆ ಕೆಲವು ಅಂತ ಇಟ್ಟಿರ್ತಾರೆ.
ಹಾಂ ಹಾಂ.
ಅವ್ರು ಎಷ್ಟು ಬೇಕೋ ಅಷ್ಟು ಕುಡಿಬೋದು, ಅವರು ಏನೋ ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಪ್ರತಿದಿನ ಬಂದು ಆ ಅಜ್ಜಿಗೆ thanks ಹೇಳ್ಬಿಟ್ಟು ಹೋಗ್ತೀನಿ.
Thanks.
Thanks ಹೇಳ್ಬಿಟ್ಟು ಹೋಗಿದ್ದೀನಿ.
ಸಿಕ್ಕಿದ್ದಾರೆ ನಿಮ್ಗೆ ಅಜ್ಜಿ?
ಸಿಕ್ಕಿದ್ದಾರೆ ನಮಗೆ.
ಹಾಂ.
ಆದರೆ thanks ಏನಕ್ಕಪ್ಪ ಅಂತಾರೆ ಅವರು. ಇಲ್ಲ ಅಜ್ಜಿ, ಮೋಸ ಮಾಡೋ ಈ ಪ್ರಪಂಚದಲ್ಲಿ ಅಟ್ಲೀಸ್ಟ್ ಬಾಯಾರಿಕೆ ನೀಗಿಸ್ಕೊಳ್ಳಿ ಅಂದ್ಬಿಟ್ಟು ನೀವು ಈ ಥರ ಮಜ್ಜಿಗೆ ಕೊಡ್ತಾ ಇದ್ದೀರಾ, ಅದಕ್ಕೆ ನಾವು ಹೆಂಗೆ ತಣ್ಣಗಿರ್ತೀವೋ ನೀವು ಅದೇ ರೀತಿ ತಣ್ಣಗಿದ್ದು ನಿಮಗೆ 100 ವರ್ಷ ಆಯುಸ್ಸು ಹೆಚ್ಚಾಗಿ ಕೊಡಲಿ ಅಂದ್ಬಿಟ್ಟು ನಾವು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ.
ಅಜ್ಜಿ ಪರವಾಗಿ.
ಅಜ್ಜಿ ಪರವಾಗಿ.
ಹಾಂ ಹಾಂ.
ಯಾಕಂದರೆ ನೂರಾರು ಜನ ಕುಡ್ಕೊಂಡು ಹೋಗ್ತಾರೆ ಈ ಮಜ್ಜಿಗೆ. ಆ ಒಂದು thanks ಹೇಳೋದ್ರಿಂದ ಅವ್ರಿಗೆ ಆಯುಸ್ಸು ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ಒಂದು ಇದು ಕೇಳ್ಕೊಂತೀವಿ ಅಷ್ಟೇ.
ಆಯಿತು ಸರ್, ಒಳ್ಳೇದಾಗಲಿ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಈ ಬಿಸಿಲು ಕಾಲ ಅಂತಂದ್ರೆ ಮನೆಯಿಂದ ಹೊರಗಡೆ ಬರೋಕ್ಕಾಗಲ್ಲ, ಮನೆ ಒಳಗಡೆ ಇರೋಕ್ಕಾಗಲ್ಲ. ಅದರಲ್ಲೂ ಈ ಒಂದು ಜಾಗದಲ್ಲಿ ನಾವು ಇವತ್ತು ಏನು ತೋರಿಸ್ತಾ ಇದೀವಿ ಅಂದ್ರೆ, 65 ವರ್ಷದ ಒಂದು ಅಜ್ಜಿ ಸಂಗೀತ ಪಾಠಶಾಲೆ ನಡೆಸುವಂತ ಒಬ್ಬ ಹಣ್ಣಣ್ಣು ಮುದುಕಿ ಅಂತಂದ್ರೆ ತಪ್ಪಾಗಿ ತಿಳ್ಕೊಬೇಡಿ. ಅಷ್ಟು ವಯಸ್ಸಲ್ಲೂ ಅವರೊಂದು ಸಾಮಾಜಿಕ ಕಾರ್ಯಕ್ರಮವನ್ನ ಬೆಂಗಳೂರಲ್ಲಿ ಮಾಡ್ತಿದ್ದಾರೆ. ಏನಂತಂದ್ರೆ, ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇರುವಂಗೆ ಇಲ್ಲಿ ಫ್ರೀಯಾಗಿ ಮಜ್ಜಿಗೆಯನ್ನ ಬಂದವ್ರಿಗೆಲ್ಲ ಒಂದು ಬೆಳಿಗ್ಗೆ ಮಧ್ಯಾಹ್ನ 11 ಗಂಟೆಯಿಂದ 3 ಗಂಟೆ 4 ಗಂಟೆವರೆಗೂ ಫ್ರೀಯಾಗಿ ಮಜ್ಜಿಗೆ, ಚುರುಮುರಿ ಇವೆಲ್ಲವನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದು ಏರಿಯಾ ಬಂದು ಯಾವುದು ಅಂತಂದ್ರೆ NR colony, ಯಾವುದು ಇದು ಮಹಿಳಾ ಮಂಡಳಿ ವಿದ್ಯಾಸಂಸ್ಥೆಯ ಆಪೋಸಿಟೇ. ಪ್ರತಿನಿತ್ಯ ಅವ್ರ ಮನೆ ಮುಂದೆ ಹಿಂಗೆ ತುಂಬಿ ಇಟ್ಬಿಡ್ತಾರೆ, ತುಂಬಿ ಇಟ್ಬಿಡ್ತಾರೆ. ಯಾರು ಬಂದು ಎಷ್ಟು ಜನ ಬಂದು ಕುಡ್ಕೊಂಡು ಹೋಗ್ಬೋದು. ನೋಡಿ, ಅಜ್ಜಿ ಮಾಡ್ತಾ ಇರೋ ಒಳ್ಳೆ ಕೆಲಸವನ್ನ ನೋಡಿ ನಾವೇ ಎಷ್ಟೊಂದು ಬೆವ್ತೋಗ್ಬಿಟ್ಟಿದ್ವಿ. ಪ್ರತಿನಿತ್ಯ ಈ ಮಜ್ಜಿಗೆ ಇಲ್ಲಿ ಸಿಗ್ತಾ ಇರುತ್ತೆ. ಮಧ್ಯೆ ಮಧ್ಯೆ ಅನ್ನ ಮತ್ತೆ ಹಲವಾರು ತರಕಾರಿ ಐಟಮ್ಗಳನ್ನು ಕೂಡ ಫ್ರೀಯಾಗಿ ಕೊಡ್ತಾರಂತೆ. ಅಜ್ಜಿ ಅಂತೂ ಎಲ್ಲೂ ಕೂಡ ಕಾಣಿಸ್ಕೊತಾ ಇಲ್ಲ. ಕಾಣಿಸ್ಕೋಬಾರ್ದು ಅಂತೇಳಿ ಅಜ್ಜಿ ಎಲ್ಲೋ ಹೊರಗಡೆ ಇರ್ತಾರಂತೆ. ಬೆಳಿಗ್ಗೆ ತಂದು ತುಂಬಿಟ್ಬಿಡ್ತಾರೆ ಒಂದು ಅಂಡೆ. ನೋಡಿ, ಒಂದು 100 ಲೋಟ ಆಗುವಷ್ಟು ಇಡ್ತಾರೆ, ಖಾಲಿ ಆದಾಗ ಮತ್ತೆ ಇಡ್ತಾರೆ. ಅಜ್ಜಿ ಮಾಡ್ತಾರೋ ಕೆಲಸವನ್ನ ತೋರಿಸುವ ಅಂತ ಬಂದಿದ್ವಿ. ಆ ಅಜ್ಜಿ ಯಾರು ಅಂತ ನಾವು ಕೂಡ ನೋಡಿಲ್ಲ, ನಿಮಗೂ ತೋರ್ಸೋಕ್ಕಾಗ್ತಾ ಇಲ್ಲ. 65 ವರ್ಷದ ಅಜ್ಜಿ ಮಾಡ್ತಾರೆ ಈ ಕೆಲಸವನ್ನ. ನೀವು ಕೂಡ ಈ ಕಡೆ ಬಂದಾಗ ಒಂದ್ಸರಿ ಕುಡಿದು ನೋಡಿ, ನಾವು ಕೂಡ ಟೇಸ್ಟ್ ನೋಡ್ತೀವಿ, ಬನ್ನಿ. ಓಕೆ. ಹಾಂ ಅಣ್ಣ, ತಗೊಳ್ಳೋಣ ಹಂಗೆ. ಹಾಂ, ಹಾಕೋತೀನಿ. ಕುಡಿದು ಕುಡ್ದೆ ಸಾಕು. ನೋಡ್ರಿ, ಇಲ್ಲಿ ಹಿಂಗ್ ಹಾಕಿ ಇಟ್ಬಿಟ್ಟಿದ್ದಾರೆ. ಯಾರು ಬಂದು ಎಷ್ಟು ಲೋಟ ಕುಡಿಬೋದು. ಒಂದು ಲೋಟಕ್ಕೆ ಬೆಂಗಳೂರಲ್ಲಿ 10 ರೂಪಾಯಿಂದ 15 ರೂಪಾಯಿ ತಗೋತಾರೆ. ಆದ್ರೆ ಇಲ್ಲಿ ಎಷ್ಟು ಲೋಟನಾರು ಕುಡಿಬೋದು. ತುಂಬಾ ಕಷ್ಟಪಡುವಂಥವ್ರು, ಕೂಲಿ ಕೆಲಸ ಮಾಡೋರು, ಆಟೋ ಚಾಲಕರು 2-2 ಲೀಟ್ರು, 2-2 ಲೋಟ, 3-3 ಲೋಟ ಕುಡಿತಾರೆ. ಮಜ್ಜಿಗೆ ಹೇಗಿದೆ, ಆದ್ರೆ ಕಸ ಕುಡಿಬೇಡಿ, ಎಂಚಲ್ ಮಾಡಬೇಡಿ, ಬಾಟ್ಲೆ ಹಾಕೋಬೇಡಿ ಅಂತ ಕೇಳ್ತಾರೆ. ಅದೇ ಥರ ಮಾಡ್ಬೇಕು ಬಂದವರೆಲ್ಲರೂ ಕೂಡ.
ಯಪ್ಪ, ಕುಡಿದ ತಕ್ಷಣ ಒಳಗಡೆ ತಣ್ಣಗಾದಂಗೆ ಒಂಥರ ಎಷ್ಟು ಸಮಾಧಾನ ಆಗುತ್ತೆ ಅಂತಂದ್ರೆ ನೋಡೋರಿಗೆ ಖುಷಿ ಆಗುತ್ತೆ. ಎಷ್ಟೋ ಈ ಬಿಸಿಲಲ್ಲಿ ಊಟ ಅಂತೂ ಸೇರೋದಿಲ್ಲ, ಇಂಥ ತಂಪು ಪಾನೀಯಗಳೇ ಒಳ್ಳೇದು. ಅದರಲ್ಲೂ ನಮ್ಮ ದೇಸಿ ಮಜ್ಜಿಗೆ ತುಂಬಾ ಒಳ್ಳೇದು. ದಯವಿಟ್ಟು ನಿಮ್ಮೆಲ್ಲರ ಒಂದು ಆರೈಕೆ ಅಜ್ಜಿಗಿರ್ಲಿ. 65 ವರ್ಷ ಅಜ್ಜಿ 100 ವರ್ಷ ಬದುಕಲಿ ಅಂತ ಕೇಳ್ಕೊತೀವಿ. ನಿಮ್ಮ
ಡೈಲಿ ಬಿಸಿಲೆಲ್ಲ ಬರ್ತೀವಿ, ದಾವಾರ್ತಾ ಇರುತ್ತೆ.
ಹ್ಮ್ ಹ್ಮ್
ಅವಾಗ ಹೆಲ್ಪ್ ಮಾಡ್ತಾರೆ ಅಜ್ಜಿ.
ಹ್ಮ್ ಎಷ್ಟು ವರ್ಷ ಅಜ್ಜಿ, ಎಷ್ಟು ವರ್ಷದ ಅಜ್ಜಿ ಮಾಡ್ತಾ ಇರೋದು?
ಅಜ್ಜಿ ಒಬ್ರು ಮಾಡೋದು ಇದನ್ನ. ಅಜ್ಜಿ ಮಿನಿಮಮ್ ಅವ್ರಿಗೆ 60 ವರ್ಷ, 60, 65, 70 ಚಿಲ್ಲರೆ ಆಗಿದೆ ಅವ್ರಿಗೆ.
60, 65, 70 ಆಗಿದೆ.
70 ವರ್ಷದ ಅಜ್ಜಿ ಡೈಲಿ ಮಜ್ಜಿಗೆ ಕೊಡ್ತಾರೆ.
ಡೈಲಿ ಮಾಡ್ತಾರೆ. ಒಂದೊಂದ್ ದಿನ
ಹಾ ಹಾ
ಹೆಸರು ಬೇಳೆ ಇರುತ್ತೆ.
ಹೆಸರು ಬೇಳೆನು ಕೊಡ್ತಾರೆ, ಒಂದೊಂದ್ ದಿನ ಪುಳಿಯೋಗರೆ ಎಲ್ಲ ಇರುತ್ತೆ, ಅದೆಲ್ಲ ಚೆನ್ನಾಗಿರುತ್ತೆ.
ಅಯ್ಯೋ, ಅದನ್ನು ಫ್ರೀಯಾಗಿ ಕೊಡ್ತಾರೆ.
ಒಂದೊಂದ್ ದಿನ ಅದನ್ನು ಫ್ರೀಯಾಗಿ ಕೊಡ್ತಾರೆ, ಎಲ್ಲ ಫ್ರೀಯಾಗೆ ಕೊಡ್ತಾರೆ ಸರ್.
ನೀವು ಎಷ್ಟು ದಿವಸದಿಂದ ಕುಡಿತಾ ಇದ್ದೀರಾ ಸರ್ ಇಲ್ಲಿ?
ನಿಮ್ಗೆ ಇಲ್ಲಿ ಇದೆ ಆನ್ the way ಓಡಾಡ್ತಾ ಇರ್ತೀನಿ ಡೈಲಿ.
ಹಾ
ಆಲೇ ಒಂದ್ 2-3 ತಿಂಗ್ಳು ತವಿಂದ ಕುಡಿತೇನೆ.
ಸರ್, ಬೇಸಿಗೆ ಬಂದಾಗಿಲ್ಲ.
ಬೇಸಿಗೆ ಬಂದಾಗ ಅಲ್ಲೇ ಒಂದ್ 2 ತಿಂಗಳು 2.5 ತಿಂಗಳು ಆಗಿದೆ.
ಹಾ ಹಾ ಹ್ಞೂ
ಡೈಲಿ ಈ ಕಡೆ ಬಂದಾಗೆಲ್ಲ ಕುಡ್ಕೊಂಡು ಹೋಗ್ತಾ ಇರ್ತೀವಿ. ಒಂದ್ ದಿವಸ 2 ಕಪ್ ಫ್ರೀಯಾಗಿ ಕುಡ್ಕೊ ಹೋಗ್ತೀವಿ.
ಫ್ರೀಯಾಗಿ ಕುಡ್ಕೊಂಡು ಇಲ್ಲಿ ಇಟ್ಬಿಟ್ಟಿರ್ತಾರೆ, ಯಾರು ಕೇಳುವಂಗಿಲ್ಲ.
ಏನು ಇರಲ್ಲ, ಯಾರು ಕೇಳಂಗೆ ಯಾರು ಕುಡ್ಕೊ ಹೋಗ್ಬೋದು, ಪ್ರಾಬ್ಲಮೇ ಇಲ್ಲ.
ಹಾ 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 ಯಾರು ಬಂದು ಕುಡಿಬೋದು.
ದಾವಾರುತ್ತೆ, ಮಜ್ಜಿಗೆ ಕೂಲಾಗುತ್ತೆ, ಯಾರು ಬೇಕಾದ್ರೂ ಕುಡಿಬೋದು, ಯಾರ್ದು ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಈಗ ಕೊಡ್ತಾ ಇರೋ ಅಜ್ಜಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಜ್ಜಿ 100 ವರ್ಷ ಚೆನ್ನಾಗಿರ್ಲಿ, ಒಳ್ಳೆ ಹೆಲ್ಪ್ ಆಗ್ತದೆ.
ಈಗ ಎಷ್ಟು ವರ್ಷ ಅವ್ರಿಗೆ?
ಈಗ ಆಲೆ ಒಂದ್ 65 70 ಆಗ್ತಿದೆ.
100 ವರ್ಷ ಚೆನ್ನಾಗಿರ್ಲಿ ಅಂತೀರಾ?
100 ವರ್ಷ ಚೆನ್ನಾಗಿರ್ಲಿ, ಇನ್ನು ದೇವ್ರು ಚೆನ್ನಾಗ್ ಕೊಟ್ಟಿರ್ಲಿ, ಇನ್ನು ಹೆಚ್ಚಾಗಿ ಆಯ್ಸ್ ಕೊಡ್ಲಿ ಅವ್ರಿಗೆ, ಇನ್ನೂ ಹೆಲ್ಪ್ ಮಾಡೋಂತ ಶಕ್ತಿ ಕೊಡ್ಲಿ ದೇವ್ರು, ಚೆನ್ನಾಗಿಟ್ಟಿರ್ಲಿ ಅಜ್ಜಿನ.
ಹಾ ಹಾ ಹ್ಮ್ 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 ಹಾ, ಒಳ್ಳೇದು ಒಳ್ಳೆ ಆಯ್ತಣ್ಣ, ಒಳ್ಳೇದಾಗ್ಲಿ.
ಹಾ ಸರಿ ಅಣ್ಣ.
ನೀವು ತಗೋತಾ ಇದ್ಯಾ? ಲೋಟ ಇಟ್ಕೊಣ ಇಟ್ಕೊಣ ನೀವೇ ಲಾಸ್ಟ್ ನಮ್ಮ ಮಂಡ್ಯದವ್ರು.
ಕುಡೀರಿ, ಎಲ್ಲ ಮೋಸ ಮಾಡೋ ಪ್ರಪಂಚ ಇವಾಗ. ಅಟ್ಲೀಸ್ಟ್ ಮಜ್ಜಿಗೆ ಕೊಟ್ಟು ಬಾಯಾರಿಕೆ ಕೊಡ್ತಾರಲ್ಲ, ಅದು ಸಂತೋಷ ಬೀಳ್ಬೇಕು.
ಅದೇ ಅದೇ. ಹೌದೌದು.
ಬಂದು ತಾಣ ಮೈಕ್ ಕೊಡ್ತೀನಿ, ಮೈಕಲ್ಲಿ ಮಾತಾಡೋದು ನಿಮ್ಗೆ.
ಇಲ್ಲೇ ಗಾಡಿಗಳು ಬರ್ತಾ ಇದೆ ನೋಡ್ಕೊಳ್ಳಿ ಬ್ರದರ್.
ಗಾಡಿ ಅವ್ರು ಸರ್, ಯಾವ ಊರವ್ರು ನೀವು?
ನಾವು ಇದೇ ಊರು ಸರ್, ಬೆಂಗಳೂರು.
ಎಷ್ಟು ಬಾರಿಯಿಂದ ಬರ್ತಾ ಇದ್ದೀರಾ ಮಜ್ಜಿಗೆ ಕುಡಿಯೋದಕ್ಕೆ ಇಲ್ಲಿ?
ಇಲ್ಲಿ 3 ತಿಂಗಳ ಮೇಲೆ ಬಿಸಿಲು ಯಾವಾಗ ಬರ್ತಾ ಇದೆ ಸರ್, ಅವಾಗಿಂದಾನು ಇವ್ರು ಇರ್ತಾನೆ ಇದ್ದಾರೆ.
ಇಲ್ಲಿ ಡೈಲಿ ಇಡ್ತಾರೆ ಫ್ರೀ.
ಡೈಲಿ ಫ್ರೀ. ಮತ್ತೆ ಒಂದೊಂದ್ ದಿವಸ ಪುಳಿಯೋಗರೆ ಇರುತ್ತೆ, ಆಮೇಲೆ ಹೆಸರು ಬೇಳೆ ಇಟ್ಟಿರ್ತಾರೆ.
ಹಾ ಹಾ
ಕೊಡೋರು ಅಂತ ಯಾರು ಇರಲ್ಲ.
ಹಾ
ಅವ್ರಿಗೆ ಬೇಕಾದ್ರೆ ಅವರೇ ತಕೊಳೋದು, ತಿನ್ನೋದು, ಕುಡಿಯೋದು. ಈ ರೀತಿ ಎಷ್ಟಾರು ಕುಡಿಬೋದು, ಎಷ್ಟಾರು ಇದು ಮಾಡ್ಬೋದು, ಯಾರು ಕುಡಿಬೋದು ಸರ್.
ಎಷ್ಟಾರು ಕುಡಿಬೋದು, ಎಷ್ಟಾರು ತಿನ್ಬೋದು, ಯಾರ ತಗೊಂಡು ಕುಡಿಬೋದು.
ಅವರು ಇವರು ಅಂತ ಏನಿಲ್ಲ.
ಹ್ಮ್
ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಕುಡಿಬೋದು.
ಎಲ್ಲರೂ ಕೊಡ್ತಾರೆ. ಅಜ್ಜಿ ನೋಡಿದ್ದೀರಾ ನೀವು?
ಹಾ, ನೋಡಿದ್ದೀವಿ.
ಎಷ್ಟು ವರ್ಷದ ಅಜ್ಜಿ?
ಅದೇ ಒಂದು 70 ವರ್ಷ ಇದೆ ಸರ್.
70 ವರ್ಷದ ಅಜ್ಜಿ.
ಹಾ,
ಅವ್ರು ಇಲ್ಲಿ ಇರೋದೇ ಇಲ್ಲ ಯಾವಾಗ್ಲೂ.
ಒಂದೊಂದ್ ಸರಿ ಇರ್ತಾರೆ ಅಷ್ಟೇನೆ, ಒಂದೊಂದ್ ಸರಿ ಇರಲ್ಲ.
ಹಾ, ಅಲ್ಲ, ಕೆಲವರು ತೋರಿಕೆಗೋಸ್ಕರನೇ ನಿಂತಿರ್ತಾರೆ, ಆದ್ರೆ ಅವ್ರು ಇಲ್ವೇ ಇಲ್ಲ ನೋಡಿ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಪ್ರಚಾರಕ್ಕೋಸ್ಕರ ಅವ್ರು ಯಾವತ್ತೂ ಇದ್ ಮಾಡ್ಕೊಂಡು ನಿಂತ್ಕೊಂಡಿಲ್ಲ. ಒಂದ್ ಜನರ ಸೇವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾ ಹಾ, ಅವ್ರು ಏನ್ರ ಕಡೆಯಿಂದ ಇದು ಮಾಡೋದಿದು? ಅವ್ರೇನು ಸ್ಕೂಲ್ ನಡೆಸ್ತಾರಾ ಸಂಗೀತ?
ಇಲ್ಲ ಇಲ್ಲ, ಅದೆಲ್ಲ ನಮ್ಗೆ ಅದ್ರ ಬಗ್ಗೆ ಅವ್ರ ಹಿಂದಿನ ಮಾಹಿತಿ ಎಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ, ಸುಮ್ ಕುಡಿತೀರಾ ಅಷ್ಟೇ ಬಂದು.
ಒಟ್ಟು ಇಲ್ಲಿ ಇಟ್ಟಿರ್ತಾರೆ, ಕುಡಿತೀವಿ. ಆ ಅಜ್ಜಿಗೆ
ಕೊಡ್ತಾ ಇರೋ ಅಜ್ಜಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅದೇ ಹೇಳಿದ್ನಲ್ಲ ಸರ್, ಅಂತಾರಲ್ಲ 100 ವರ್ಷ ಬದುಕಿರ್ಬೇಕು. ಇವತ್ತಿನ ಪ್ರಪಂಚದಲ್ಲಿ ಒಬ್ಬ ಮನುಷ್ಯ ಕಂಡ್ರೆ ಇನ್ನೊಬ್ನಿಗೆ ಆಗಲ್ಲ. ಅಂಥದ್ರಲ್ಲಿ ಇಬ್ರು ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅದನ್ನ ನಾವು ಶ್ಲಾಘನೆ ಮಾಡ್ಬೇಕು.
ಸರ್, ನಂಬರ್ ಮಿಸ್ ಕಾಲ್ ಮಾಡಿ ಸರ್, ಟಾಕ್ಸ್ ವಿತ್ you ಅಂತ.
ನಂಬರ್ ಇದೆಯಾ ಗುರುವೆ?
ಹಾಂ ಹಾಂ, ಇದೆ ಇದೆ,
ಕೊಡಿ ಮತ್ತೆ ನಂಬರ್ ಅಂತ ಒಡ್ಲಾಡ್ತಿ ನಮ್ದೆಲ್ಲ ಹೋಗ್ತಾನೆ ದೂರ. ನಂಬರ್ ಕೊಡಿ.
ಇರಿ ಇರಿ, ಕೊಡ್ತೀನಿ.
ಕೊಡ್ರಿ, ಅವ್ನೆಲ್ಲೋ ಹೋಗ್ತಾನೆ.
ಬಿಡಿ, ಕೊಟ್ಬಿಡಿ ಒಂದು ನಂಬರ್. ಏ, ನಾನು ನಿಮ್ ಜೊತೆ ಬರ್ತೀನಿ ಇರ್ರಿ.
ಎಲ್ಲೋ ಓಡ ಅಲ್ಲ, ಅವನೆಲ್ಲ ಹೋಗ್ತಾನೆ ಅಂತ ಎಲ್ಲೋ ಬೈಕ್ ಎತ್ಕೊಂಡವನೆ.
ಬೈಕ್ ಎತ್ಕೊಂಡು ಹೋಗ್ಬಿಟ್ರೆ ಇವತ್ತು ಪಾಪ. ಅಯ್ಯಯ್ಯೋ, ಬಾಯಿಗೆ ಹಾಕ್ಬಿಟ್ಟಿದ್ರ?
ಅವರು ನಾನು ನೋಡ್ಕೊಂಡಿಲ್ಲ, ನೀವು ನೋಡ್ಕೊಂಡಿಲ್ಲ ನೋಡಿ. ಅವ್ರು ಹುಡ್ಕೊಂಡು ಹೋಗಿ ಏನು ಅಟ್ಟಾಡ್ಸ್ಕೊಂಡು ಹೋಗ್ತಾನೆ, ಸಿಕ್ಕಿಲ್ಲ.
ಅಯ್ಯಯ್ಯೋ, ಏ ಅವ್ರು ಎತ್ಕೋಗಿರಲ್ಲ ಪಾಪ, ಅವ್ರು ಮಿಸ್ ಆಗೋಗಿರೋ.
ಎತ್ಕೊಂಡು ಹೋಗ್ಯಾನೆ ಅಂತ ಹೇಳ್ತಿಲ್ರಿ.
ಅವರು.
ಯಾವ ಊರವ್ರು ಸರ್ ನೀವು?
ನಾವು ಬ್ಯಾಂಗ್ಳೂರವ್ರೆ.
ಇದೇ ಏರಿಯಾನಾ?
ಇದೆ ಅಂದರೆ ಇಲ್ಲ, ಉತ್ರಳ್ಳಿ.
ಉತ್ತರಹಳ್ಳಿ.
ಉತ್ರಳ್ಳಿ.
ಎಷ್ಟು ಬಾರಿಯಿಂದ ಮಜ್ಜಿಗೆ ಕುಡಿಯಕ್ಕೆ ಬಂದಿದ್ದೀರಾ?
ಇದೇ ಮೊದಲ ಬಾರಿಗೆ.
ಏನ್ ಅನ್ನಿಸ್ತಾ ಇದೆ ಸರ್?
ನನಗೆ ಸರ್ಪ್ರೈಸ್ ಆಯಿತು ಆ್ಯಕ್ಚುಲ್ ಆಗಿ ನೋಡಿಬಿಟ್ಟು.
ಹ್ಮ್
ಯಾಕೆಂದರೆ ಫ್ರೀಯಾಗಿ ಮಜ್ಜಿಗೆ ಕೊಡ್ತಾ ಇದ್ದಾರೆ, ಏನು ಇದು ಅಂತ ಹೇಳ್ಬಿಟ್ಟು ನೋಡಿದ್ರೆ ಸರಸ್ವತಿ ಸಂಗೀತ ಶಾಲೆ ನಡೆಸುವಂಥ ಒಂದು ಅಜ್ಜಿಯವರು ಇದನ್ನ ಮಾಡ್ತಾ ಇದ್ದಾರೆ ಅಂದರೆ ಇಂಥ ಸೊಗಸಾದ ಕಾರ್ಯ ಮತ್ತೊಂದಿಲ್ಲ.
ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್
ಅದು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಯಾರಾದರೂ 1 ರೂಪಾಯೋ 2 ರೂಪಾಯಿ ಕೂಡ ಭಿಕ್ಷೆ ಹಾಕೋದಕ್ಕೂ ಭಾಳ ಹಿಂದೆ ಮುಂದೆ ನೋಡೋ ಅಂಥ ಜನ.
ಹಾಂ ಹಾಂ
ಅಂಥದ್ರಲ್ಲಿ ಈಕೆ ಇಷ್ಟೆಲ್ಲ ಒಳ್ಳೆಯ ಒಂದು ಕೆಲಸವನ್ನ ಮಾಡ್ತಾ ಇದೆ ಅಂತಂದ್ರೆ ಇದು ನಿಜವಾಗ್ಲೂ ಪ್ರಶಂಸನೀಯ.
ಹ್ಮ್ ಕೆಲಸ. ಇದೇ ಒಂದು ಲೋಟ ಹೊರಗಡೆ ಎಷ್ಟು ರೂಪಾಯಿ ಆಗುತ್ತೆ ಸರ್?
ಆಗ್ಬೋದು ಒಂದು 15ರಿಂದ 20 ರೂಪಾಯಿ ಆಗ್ಬೋದು ಅಂತ ಅನ್ಸುತ್ತೆ.
ಅದನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಈಗ. ಹ್ಮ್ ಹ್ಮ್ ಹ್ಮ್
ಅದು ಎಂಥದ್ದು ನಿಜವಾಗ್ಲೂ ನೋಡಿ. ಇದು ಕುಡಿದ ನಂತರ ಜೀವ ತಣ್ಣಗಾಗತ್ತೆ.
ಹಾಂ, ಹೌದೌದು.
ಯಾಕೆಂದ್ರೆ ಈ ಬಿಸಿಲು ಬೇರೆ, ಬೇಸಿಗೆ, ಅದು ಇಂಥ ಕಾರ್ಯ ಮಾಡ್ತಾ ಇರೋದು ನಿಜವಾಗ್ಲೂ ದೇವರು ಇವ್ರಿಗೆ ಬಹಳ ಒಳ್ಳೇದ್ ಮಾಡ್ಲಿ, ಈ ಅಜ್ಜಿ 100 ಕಾಲ ಬಾಳ್ಲಿ ಅಂತ ಮನಸಾರ ನಾನು ಹಾರೈಸ್ತೀನಿ.
ಹ್ಮ್ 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 ಹಾಂ ಹ್ಮ್ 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 100 ಕಾಲ ಹಾರೈಸ್ತೀರಾ? ಓಕೆ ಸರ್, ಆಯಿತು, ಒಳ್ಳೇದು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.